ಕೇಂದ್ರ ವರ್ಸಸ್ ರಾಜ್ಯ ನಡುವೆ ಜನೌಷಧಿ ಜಟಾಪಟಿ ಜೋರಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಬಂದ್, ವಿವಾದಕ್ಕೆ ಎಡೆ ಆಯಿತು ರಾಜ್ಯ ಸರ್ಕಾರದ ಆದೇಶ. ಮೋದಿ ಮೇಲೆ ಆಕ್ರೋಶ, ಬಡವರ ಮೇಲೆ ಬರೆ, ಸರ್ಕಾರದ ವಿರುದ್ಧ ಕೇಸರಿ ಪಾಳೆಯ ಈಗ ಮುಗಿಬಿದ್ದಿದೆ. ಖಾಸಗಿ ಮೆಡಿಕಲ್ ಸ್ಟೋರ್ ಲಾಬಿಗೆ ಮಣಿದ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ನಿರ್ಧಾರಕ್ಕೆ ಜನ ಕಂಗಾಲಾಗಿದ್ದಾರೆ. ಅಂದ್ರೆ ಇವರಿವರ ಕಿತ್ತಾಟಕ್ಕೆ ಈಗ ಜನರಿಗೆ ಜನ ಔಷಧಿ ಕೇಂದ್ರದಲ್ಲಿ ಒಂದು ಔಷಧಿಗಳು ಸಿಗ್ತಾ ಇಲ್ಲ ಅನ್ನುವಂತ ಒಂದು ಆರೋಪ ಇದೆ. ಅದರ ನಡುವೆ ಈಗ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ, ನೋಡ್ರಿ ನಾವೇ ಕೊಡ್ತಾ ಇದ್ದೀವಿ ಫ್ರೀಯಾಗಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಯ ಲಭ್ಯವಿದೆ, ಔಷಧಿಗಳು ಹೇಳ್ತಾರೆ ಔಷಧಿಗಳು ಲಭ್ಯ ಇದೆ ಅಂತ, ಆದ್ರೆ ಚೀಟಿ ಬರ್ಕೊಡೋದು ಮಾತ್ರ ಖಾಸಗಿ ಮೆಡಿಕಲ್ಗಳಿಗೆ ಅಥವಾ ಅವರ ರಿಲೇಷನ್ಸ್ ಮೆಡಿಕಲ್ಗಳನ್ನು ಓಪನ್ ಮಾಡ್ಕೊಂಡಿರ್ತಾರೆ. ಒಟ್ಟಿನಲ್ಲಿ ಮೆಡಿಕಲ್ ಮಾಫಿಯಾ, ಮೆಡಿಕಲ್ ಲಾಬಿ ಇದು. ಜನ ಕಂಗಾಲಾಗಿ ಹೋಗಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ರಾಜ್ಯದ ಮೇಲೆ ಆರೋಪ ಮಾಡ್ತಾ ಇದೆ, ರಾಜ್ಯ ಕೇಂದ್ರದ ಮೇಲೆ ಆರೋಪ ಮಾಡ್ತಾ ಇದ್ರೆ ಈ ಜಟಾಪಟಿ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಕಾದು ನೋಡ್ಬೇಕಾಗುತ್ತೆ.
ಅದು ಬಹಳ
ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಅದು ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಅದು ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ?
ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ.
ಕೇಂದ್ರ ವರ್ಸಸ್ ರಾಜ್ಯ ನಡುವೆ ಜನೌಷಧಿ ಜಟಾಪಟಿ ಜೋರಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಬಂದ್, ವಿವಾದಕ್ಕೆ ಎಡೆ ಆಯಿತು ರಾಜ್ಯ ಸರ್ಕಾರದ ಆದೇಶ. ಮೋದಿ ಮೇಲೆ ಆಕ್ರೋಶ, ಬಡವರ ಮೇಲೆ ಬರೆ, ಸರ್ಕಾರದ ವಿರುದ್ಧ ಕೇಸರಿ ಪಾಳೆಯ ಈಗ ಮುಗಿಬಿದ್ದಿದೆ.
ಖಾಸಗಿ ಮೆಡಿಕಲ್ ಸ್ಟೋರ್ ಲಾಬಿಗೆ ಮಣಿದ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ನಿರ್ಧಾರಕ್ಕೆ ಜನ ಕಂಗಾಲಾಗಿದ್ದಾರೆ. ಅಂದ್ರೆ ಇವರಿವರ ಕಿತ್ತಾಟಕ್ಕೆ ಈಗ ಜನರಿಗೆ ಜನ ಔಷಧಿ ಕೇಂದ್ರದಲ್ಲಿ ಒಂದು ಔಷಧಿಗಳು ಸಿಗ್ತಾ ಇಲ್ಲ ಅನ್ನುವಂತ ಒಂದು ಆರೋಪ ಇದೆ. ಅದರ ನಡುವೆ ಈಗ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ, ನೋಡ್ರಿ ನಾವೇ ಕೊಡ್ತಾ ಇದ್ದೀವಿ ಫ್ರೀಯಾಗಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಯ ಲಭ್ಯವಿದೆ, ಔಷಧಿಗಳು ಹೇಳ್ತಾರೆ ಔಷಧಿಗಳು ಲಭ್ಯ ಇದೆ ಅಂತ, ಆದ್ರೆ ಚೀಟಿ ಬರ್ಕೊಡೋದು ಮಾತ್ರ ಖಾಸಗಿ ಮೆಡಿಕಲ್ಗಳಿಗೆ ಅಥವಾ ಅವರ ರಿಲೇಷನ್ಸ್ ಮೆಡಿಕಲ್ಗಳನ್ನು ಓಪನ್ ಮಾಡ್ಕೊಂಡಿರ್ತಾರೆ. ಒಟ್ಟಿನಲ್ಲಿ ಮೆಡಿಕಲ್ ಮಾಫಿಯಾ, ಮೆಡಿಕಲ್ ಲಾಬಿ ಇದು. ಜನ ಕಂಗಾಲಾಗಿ ಹೋಗಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ರಾಜ್ಯದ ಮೇಲೆ ಆರೋಪ ಮಾಡ್ತಾ ಇದೆ, ರಾಜ್ಯ ಕೇಂದ್ರದ ಮೇಲೆ ಆರೋಪ ಮಾಡ್ತಾ ಇದ್ರೆ ಈ ಜಟಾಪಟಿ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಕಾದು ನೋಡ್ಬೇಕಾಗುತ್ತೆ.
ಅದು ಬಹಳ.
ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಅದು ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಅದು ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ?
ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರ್ದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರ್ದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ.
ಕೇಂದ್ರ ವರ್ಸಸ್ ರಾಜ್ಯ ನಡುವೆ ಜನೌಷಧಿ ಜಟಾಪಟಿ ಜೋರಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ janaushadhi kendra ಬಂದ್ ವಿವಾದಕ್ಕೆ ಎಡೆ ಆಯಿತು ರಾಜ್ಯ ಸರ್ಕಾರದ ಆದೇಶ. ಮೋದಿ ಮೇಲೆ ಆಕ್ರೋಶ, ಬಡವರ ಮೇಲೆ ಬರೆ, ಸರ್ಕಾರದ ವಿರುದ್ಧ ಕೇಸರಿ ಪಾಳೆಯ ಈಗ ಮುಗಿಬಿದ್ದಿದೆ. ಖಾಸಗಿ ಮೆಡಿಕಲ್ ಸ್ಟೋರ್ ಲಾಬಿಗೆ ಮಣಿದ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ನಿರ್ಧಾರಕ್ಕೆ ಜನ ಕಂಗಾಲಾಗಿದ್ದಾರೆ.
ಅಂದ್ರೆ ಇವರಿವರ ಕಿತ್ತಾಟಕ್ಕೆ ಈಗ ಜನರಿಗೆ ಜನ ಔಷಧಿ ಕೇಂದ್ರದಲ್ಲಿ ಒಂದು ಔಷಧಿಗಳು ಸಿಗ್ತಾ ಇಲ್ಲ ಅನ್ನುವಂತ ಒಂದು ಆರೋಪ ಇದೆ. ಅದರ ನಡುವೆ ಈಗ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ನೋಡ್ರಿ ನಾವೇ ಕೊಡ್ತಾ ಇದೀವಿ ಫ್ರೀ ಆಗಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಯ ಲಭ್ಯವಿದೆ, ಔಷಧಿಗಳು ಹೇಳ್ತಾರೆ ಔಷಧಿಗಳು ಲಭ್ಯ ಇದೆ ಅಂತ. ಆದ್ರೆ ಚೀಟಿ ಬರ್ಕೊಡೋದು ಮಾತ್ರ ಖಾಸಗಿ ಮೆಡಿಕಲ್ಗಳಿಗೆ ಅಥವಾ ಅವರ ರಿಲೇಷನ್ಸ್ ಮೆಡಿಕಲ್ಗಳನ್ನು ಓಪನ್ ಮಾಡ್ಕೊಂಡಿರ್ತಾರೆ. ಒಟ್ಟಿನಲ್ಲಿ ಮೆಡಿಕಲ್ ಮಾಫಿಯಾ, ಮೆಡಿಕಲ್ ಲಾಬಿ ಇದು. ಜನ ಕಂಗಾಲಾಗಿ ಹೋಗಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ರಾಜ್ಯದ ಮೇಲೆ ಆರೋಪ ಮಾಡ್ತಾ ಇದೆ, ರಾಜ್ಯ ಕೇಂದ್ರದ ಮೇಲೆ ಆರೋಪ ಮಾಡ್ತಾ ಇದ್ರೆ ಈ ಜಟಾಪಟಿ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಕಾದು ನೋಡ್ಬೇಕಾಗುತ್ತೆ.
ಅದು ಬಹಳ.
ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ? ಎಲ್ಲಾರು ಕಾಸ್ಟ್ಲಿ ಮೆಡಿಸಿನ್ಸ್ ತಗೊಳಕ್ ಆಗಕ್ಕಿಲ್ಲ. ಅದರಿಂದ ಅದು ಮುಚ್ಚಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅನಾನುಕೂಲ ಖಂಡಿತ ಆಗುತ್ತೆ. ಅದು ತಗೊಳ್ತಾ ಇರೋರ ಬಗ್ಗೆ ಸ್ವಲ್ಪ ಗಮನ ಗವರ್ಮೆಂಟ್ ತಗೊಳ್ಬೇಕು. ತಗೊಂಡ್ರೇನೆ ಒಳ್ಳೇದು. ಮುಚ್ಚೋದ್ರಿಂದ ಏನ್ ಬರುತ್ತೆ?
ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರ್ದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರ್ದು. ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ.